ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಇಲಾಖೆಯ ವತಿಯಿಂದ ಕಲಿಕಾ ಬಲವರ್ಧನ ವರ್ಷ ಮತ್ತು ವಿಶೇಷ ಮಕ್ಕಳ ದಾಖಲಾತಿ ಆಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ನಮ್ಮ ಚಳ್ಳಕೆರೆ ತಾಲೂಕು ನನ್ನಿವಾಳ ಗ್ರಾಮ ಪಂಚಾಯತಿಯ ಬಂಡೆಟ್ಟಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಮಕ್ಕಳ ದಾಖಲಾತಿ ಆಂದೋಲನವನ್ನು ಆರಂಭಿಸಲಾಗಿದ್ದು, ಮಕ್ಕಳ ಮನೆ ಬಾಗಿಲಿಗೆ ನಾವು ವಿಶೇಷ ದಾಖಲಾತಿ ಆಂದೋಲನದ ಜಾಥಾವನ್ನು ಹೋಗಿ ಈ ದಿನ ಮೂರು ಮಕ್ಕಳನ್ನು ನಾವು ಶಾಲೆಗೆ ದಾಖಲು ಮಾಡಿಕೊಂಡಿರುತ್ತೇವೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಆರ್ ನಾಗರಾಜು ಮತ್ತು ಸಹ ಶಿಕ್ಷಕರಾಗಿರ್ತಕ್ಕಂಥ ಎಚ್ ಹನುಮಂತಪ್ಪ ಸರ್ ಅವರು, ಹಾಗೆ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಮತ್ತು ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿ ಹಾಗೂ ಗೀತಾ ಪಾಪಯ್ಯನವರು, ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದರಾಜ್ ಅವರು ಈ ಒಂದು ಸಂದರ್ಭದಲ್ಲಿ ಈ ಒಂದು ಜಾಥಾದಲ್ಲಿ ಹಾಜರಿದ್ದರು. ಇಂದು ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ ಮತ್ತು ಉಚಿತ ಸಮವಸ್ತ್ರವನ್ನು ಕೂಡ ಇವತ್ತು ವಿತರಿಸ ವಿತರಿಸಲಾಯಿತು. ಹಾಗೆಯೇ ಮಕ್ಕಳಿಗೆ ಇವು ಶಾಲಾ ಪ್ರಾರಂಭೋತ್ಸವದ ದಿನವಾಗಿ ಮಕ್ಕಳಿಗೆ ಸಿಹಿ ಊಟ, ಪಾಯಸ, ಅನ್ನ ಸಾಂಬಾರನ್ನು ಕೂಡ ಇವತ್ತು ನಾವು ಮಾಡಿಸಲಾಗಿತ್ತು. ಈ ಒಂದು ವಿಶೇಷ ದಾಖಲಾತಿಯನ್ನು ವಿಶೇಷವಾಗಿ ನಾವು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ.